ಚಿಕ್ಕಮಗಳೂರಲ್ಲಿ ಸದ್ಯ LOKASABHA ELECTION ಫೈಟ್ ಬಹಳ ಜೋರಾಗಿಯೇ ನಡೆಯುತ್ತಲೇ ಇದೆ. ಚಿಕ್ಕಮಗಳೂರು ಜಿಲ್ಲೆ ಎರಡು ಲೋಕಸಭಾ ಕ್ಷೇತ್ರಗಳಾಗಿ ವಿಂಗಡಣೆಗೊಳ್ಳುವುದರಿಂದ ಕಡೂರಿನಲ್ಲಿ ಸಂಸದ PRAJWAL REVANNA ಫುಲ್ ಆಕ್ಟಿವ್ ಆಗಿದ್ದಾರೆ. ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಫೈನಲ್ ಬೆನ್ನಲ್ಲೇ ಸಂಸದ PRAJWAL REVANNA ಕಡೂರಿನಲ್ಲಿ ಕಾರ್ಯಕರ್ತರ ಸಭೆ ನಡೆಸಿದ್ದಾರೆ. ಕಡೂರಿನ ಮಾಜಿ ಶಾಸಕ ವೈಎಸ್ವಿ ದತ್ತ ಅವರ ಯಗಟಿ ನಿವಾಸದಲ್ಲಿ ಕಾರ್ಯಕರ್ತರ ಸಭೆ ನಡೆಸುವ ಮೂಲಕ ನಾನು ಎಲೆಕ್ಷನ್ಗೆ ರೆಡಿ ಅನ್ನೋ ಸೂಚನೆ ನೀಡಿದ್ದಾರೆ. ನಾವು ಯಾವತ್ತೂ ದತ್ತಣ್ಣ ಅವರನ್ನ ಕೈಬಿಟ್ಟಿಲ್ಲ. ಕಡೂರಿನಲ್ಲಿ ದತ್ತಣ್ಣ ಅವರ ವರ್ಚಸ್ಸು ನೋಡಿಯೇ ಅವರಿಗೆ ಟಿಕೆಟ್ ನೀಡಿದ್ದು. ನಾವು ಎಂದಿಗೂ ದತ್ತಣ್ಣ ಅವರನ್ನ ಕೈ ಬಿಡುವ ಮಾತೇ ಇಲ್ಲ. ದತ್ತಣ್ಣ ಕೂಗಿದ್ರೆ ಪ್ರಜ್ವಲ್ ಬಂದೇ ಬರುತ್ತಾನೆ. ನಾವೆಲ್ಲರೂ ಒಗ್ಗಟ್ಟಾಗಿಯೇ ಹಾಸನ ಲೋಕಸಭಾ ಕ್ಷೇತ್ರ ಗೆಲುವಿಗಾಗಿ ಕೆಲಸ ಮಾಡೋಣ ಅಂತ ಹೇಳಿದ್ರು.
ಜನ ಸೇರ್ತಾರೆ ಅಂತ ನನ್ನ ಜೀವಮಾನದಲ್ಲಿ ಅನ್ಕೊಂಡಿರ್ಲಿಲ್ಲ. ನಾವೇನೋ ಒಂದು ಹತ್ತರಿಂದ ಹದಿನೈದು ಸಾವಿರ ಜನ ಸೇರ್ಬೋದು ಅನ್ನೋ ಒಂದು ಭಾವನೆ ಇತ್ತು. ಆದ್ರೆ ಅವತ್ತು ಜನ ಸೇರಿ ನೋಡಿದಾಗ, ಜನ ಸಾಗರ ನೋಡಿದಾಗ ದತ್ತಣ್ಣ ಅವತ್ತೇ ಗೆದ್ದೋದ್ರು ಅನ್ನೋ ಒಂದು ತೀರ್ಮಾನಕ್ಕೆ ಎಲ್ಲರೂ ಬಂದೋಗುವಂತ ಕೆಲಸ ಮಾಡಿದ್ರು. ಆದ್ರೆ ಯಾಕೆ ಗೆಲ್ಲಿಲ್ಲ ಅಂತ ನಾವ್ ಯಾರು ಕೂಡ ವಿಮರ್ಶನೆ ಮಾಡ್ತಾರೆ. ಕಡೂರು ತಾಲೂಕಲ್ಲಿ ಏನ್ ನಡೀತಾ ಇದೆ ಅನ್ನೋದು ಗೊತ್ತಿದೆ ನಿಮ್ಗೆ, ಬೀರೂರು ತಾಲೂಕಲ್ಲೂ ಏನ್ ನಡೀತಾ ಇದೆ ಅನ್ನೋದು ಗೊತ್ತಿದೆ. ನಾವೇನ್ ಕೂತಿಲ್ಲ. ದತ್ತಣ್ಣವರು ಒಂದ್ ಕರೆ ಕೂಗಿದ್ರೆ ಎಷ್ಟು ಮಟ್ಟಕ್ಕೆ ಕಾರ್ಯಕರ್ತರು ಜನ ಬರ್ತಾರೋ ಅದೇ ತರ ಒಂದು ಕರೆ ಕೂಗಿದ್ರೆ PRAJWAL REVANNA ಅವ್ರ ಜೊತೆಗೆ ಅದೇ ತರ ನಿಲ್ಲ ಅಂತ ಕೆಲಸ ಮಾಡಿ ಮುಂದಿನ ದಿವಸಗಳಲ್ಲಿ ಕಡೂರು ತಾಲೂಕಲ್ಲಿ ನಮ್ಮ ಕಾರ್ಯಕರ್ತರಿಗೆ ಶಕ್ತಿ ಕೊಡುವಂತ ಕೆಲಸ ನಾನು ಮಾಡ್ತೀನಿ. ಆದ್ರೆ ಕರೆ ಕೊಡುವಂತ ಜವಾಬ್ದಾರಿ, ಕರೆ ಕೊಡುವಂತ ಶಕ್ತಿ ಅದು ದತ್ತಣ್ಣ. ನನ್ನ ಒಬ್ಬ ಶಿಕ್ಷಕ ಹೆಂಗೆ ಒಬ್ಬ ಹುಡುಗಂಗೆ ಬೈದಿ ತಿದ್ದಿ ಮಾಡೋ ಅಂತ ಕೆಲಸನ ಮಾಡ್ತಾರೆ. ಇವತ್ತು ರಾಜಕೀಯದಲ್ಲಿ ನಾನು ಈ ಶತ್ರು ಬೆಳಿಬೇಕು ಅಂದ್ರೆ ಅದು ದತ್ತಣ್ಣನು ಒಬ್ರು ಕಾರಣಕರ್ತರಾಗಿದ್ದಾರೆ ಅಂತ ಎದೆ ತಟ್ಕೊಂಡು ಮಾತಾಡೋದು. ನಾವು ಹೇಳ್ಬೋದು, ವಿನಾಯಕಣ್ಣ ಹೇಳಿದ್ರು, ಬಹಳಷ್ಟು ಜನ ಮಾತಾಡ್ಬೇಕಾದ್ರೆ, ಮಹೇಶನನ್ನು ಮಾತಾಡ್ಬೇಕಾದ್ರೆ ನಾನು ನೋಡ್ತಿದ್ದೆ. ಅವತ್ತಿನ ವಾತಾವರಣ ನೋಡಿದಂತ ಸಂದರ್ಭದಲ್ಲಿ.
Suddi eighteen ಸದಾ ನಿಮ್ಮೊಂದಿಗೆ.